ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೀವಾಗಲೇ ತಂಬ್ಲೇನನ್ನು ನೋಡಿರುವಂತೆ ಇಂದಿನ ಸ್ಟೋರಿ ಏನೆಂದರೆ, ಮೊದಲನೆಯದಾಗಿ ಎಚ್ ಡಿ ದೇವೇಗೌಡರವರ ಬಾಲ್ಯ ಹಾಗೂ ಕುಟುಂಬದ ಹಿನ್ನೆಲೆ. ಎಚ್ ಡಿ ದೇವೇಗೌಡರವರ ಪೂರ್ಣ ಹೆಸರು ಹರದನಹಳ್ಳಿ ದೊಡ್ಡೇಗೌಡ ದೇವೇಗೌಡರವರು. ಸಾವಿರದ ಒಂಬೈನೂರ ಮೂವತ್ತ್ಮೂರರ ಮೇ ಹದಿನೆಂಟರಂದು ಹಾಸನ ಜಿಲ್ಲೆಯ ಹರದನಹಳ್ಳಿ ಗ್ರಾಮದಲ್ಲಿ ಒಂದು ಸಣ್ಣ ರೈತ ಕುಟುಂಬದಲ್ಲಿ ಜನಿಸಿದ ವ್ಯಕ್ತಿ. ಬಸವಲಿಂಗಪ್ಪ ಮತ್ತು ದೇವಮ್ಮ ಇವರ ಮಕ್ಕಳಾದ ದೇವೇಗೌಡರವರು ಬಾಲ್ಯದಿಂದಲೇ ದುಡಿಮೆಗೆ ಒಲವು ಮತ್ತು ಶ್ರಮಶೀಲತೆ ಹೆಸರಾದವರು. ಎರಡನೆಯದಾಗಿ ದೇವೇಗೌಡರವರ ಶಿಕ್ಷಣ. ಗ್ರಾಮೀಣ ಪರಿಸ್ಥಿತಿಯ ನಡುವೆ ದೇವೇಗೌಡರವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ ಪದವಿಯನ್ನು ಪಡೆದು ಸಿವಿಲ್ ಇಂಜಿನಿಯರಿಂಗ್ ಡಿಪ್ಲೊಮೊ ಕೂಡ ಮುಗಿಸಿದರು. ಅವರು ಹೆಚ್ಚು ಓದಿ ದೊಡ್ಡ ಅಧಿಕಾರಿಯಾಗಬೇಕೆಂದು ಒಂದು ಆಸೆಯಾಗಿದ್ದರೂ ಅವರು ಹೆಚ್ಚಿನ ಒಲವು ರಾಜಕೀಯದ ಕಡೆ ಎಳೆಯಲು ಪ್ರಾರಂಭಿಸಿತು. ಮೂರನೆಯದಾಗಿ ಎಚ್ ಡಿ ದೇವೇಗೌಡರವರ ರಾಜಕೀಯ ಜೀವನದ ಆರಂಭ. ದೇವೇಗೌಡರು ರಾಜಕೀಯಕ್ಕೆ ತೊಡಗಿದ್ದು ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ. ಮೊದಲಿಗೆ ತಾಲೂಕು ಮಟ್ಟದ ರಾಜಕೀಯ, ನಂತರ ಆಗಸ್ಟ್ ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಶಾಸಕರಾಗಿ ವಿಧಾನಸಭೆಗೆ ಪ್ರಥಮ ಪ್ರವೇಶ. ಅವರು ಜನಸಾಮಾನ್ಯರ ಸಮಸ್ಯೆಗಳನ್ನು ನೇರವಾಗಿ ಕೇಳುವ ನಾಯಕ ಎಂದು ಖ್ಯಾತರಾದವರು. ಮುಂದುವರೆದಂತೆ ಎಚ್ ಡಿ ದೇವೇಗೌಡರವರ ರಾಜ್ಯ ಮಟ್ಟದ ನಾಯಕತ್ವ. ಎಚ್ ಡಿ ದೇವೇಗೌಡರವರು ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದವರು. ಪ್ರಮುಖವಾಗಿ ವಿರೋಧ ಪಕ್ಷದ ನಾಯಕ, ಸಾರ್ವಜನಿಕರಿಗೆ ಕಾಮಗಾರಿಗಳ ಸಚಿವ, ಮೂರನೆಯದಾಗಿ ನೀರಾವರಿ ಸಚಿವ, ನಾಲ್ಕನೆಯದಾಗಿ ಜೆ ಡಿ ಎಸ್ ಪಕ್ಷದ ಸ್ಥಾಪಕರಲ್ಲಿ ಒಬ್ಬರು. ರಾಜ್ಯದ ರೈತ ಮತ್ತು ಹಿಂದುಳಿದ ವರ್ಗದ ಪರವಾಗಿ ಬಹಳ ಹೋರಾಟ ನಡೆಸಿದವರು. ಮುಂದುವರೆದಂತೆ ಎಚ್ ಡಿ ದೇವೇಗೌಡರವರು ಭಾರತ ದೇಶದ ಪ್ರಧಾನಮಂತ್ರಿಯಾದ ಕ್ಷಣ. ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ದೇಶದ ರಾಜಕೀಯದಲ್ಲಿ ದೊಡ್ಡ ಬದಲಾವಣೆಯಾಗಿ ಎಚ್ ಡಿ ದೇವೇಗೌಡರವರು ಭಾರತ ದೇಶದ ಹನ್ನೊಂದನೆಯ ಪ್ರಧಾನಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡರು. ಸಾಮಾನ್ಯ ರೈತ ಕುಟುಂಬದವರಿಂದ ಜೀವನ ಪ್ರಾರಂಭವಾಗಿದ್ದ ದೇವೇಗೌಡರವರ ಜೀವನ ಪ್ರಧಾನಮಂತ್ರಿಯಾಗುವವರೆಗೆ ಹೋಗುವ ಅವರ ರಾಜಕೀಯ ಜೀವನ ಅತ್ಯುತ್ತಮ. ಅವರ ಕಾಲದಲ್ಲಿ ಗ್ರಾಮೀಣ ಅಭಿವೃದ್ಧಿ, ರೈತ ನೀತಿಗಳು, ಮೂಲ ಸೌಕರ್ಯ, ನೀರಾವರಿ ಯೋಜನೆಗಳಿಗೆ ಹೆಚ್ಚು ಒತ್ತು ನೀಡಲಾಯಿತು. ಪ್ರಧಾನಮಂತ್ರಿಯಾಗಿ ಅವರು ಸಾವಿರದ ಒಂಬೈನೂರ ತೊಂಬತ್ತ ಆರರಿಂದ ಸಾವಿರದ ಒಂಬೈನೂರ ತೊಂಬತ್ತೇಳರವರೆಗೆ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದವರು. ನಂತರದ ಜೀವನಕ್ಕೆ ಬಂದರೆ ಪ್ರಧಾನಮಂತ್ರಿ ಸ್ಥಾನದಿಂದ ನಂತರ ಅವರು ರಾಜ್ಯಸಭಾ ಸದಸ್ಯರಾಗಿದ್ದರು. ಜೆ ಡಿ ಎಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದರು. ಕರ್ನಾಟಕದ ರಾಜಕಾರಣದಲ್ಲಿ ಪ್ರಮುಖ ಹಿರಿಯ ನಾಯಕರಾಗಿ ತಮ್ಮ ಪಾತ್ರ ವಹಿಸಿದ್ದರು. ಎಚ್ ಡಿ ದೇವೇಗೌಡರವರ ವೈಯಕ್ತಿಕ ಜೀವನಕ್ಕೆ ಬಂದರೆ ದೇವೇಗೌಡರು ಚೆನ್ನಮ್ಮ ಅವರನ್ನು ವಿವಾಹವಾಗಿದ್ದರು. ಅವರಿಗೆ ಆರು ಜನ ಮಕ್ಕಳು, ಅದರಲ್ಲಿ ನಾಲ್ಕು ಗಂಡು, ಎರಡು ಹೆಣ್ಣು. ಅವರ ಮಕ್ಕಳು ಮತ್ತು ಮೊಮ್ಮಕ್ಕಳು ಸಹ ರಾಜಕೀಯ ಕ್ಷೇತ್ರದಲ್ಲಿ ಸಕ್ರಿಯರಾಗಿದ್ದಾರೆ. ಎಚ್ ಡಿ ದೇವೇಗೌಡರವರ ವ್ಯಕ್ತಿತ್ವ ಮತ್ತು ಮೌಲ್ಯಗಳು ಏನೆಂದರೆ ಅವರ ಸರಳತೆ, ರೈತರ ಜೀವನದ ಅರಿವು, ಶ್ರಮದ ಮೌಲ್ಯ, ಜನಪರ ರಾಜಕೀಯ. ಇವೆಲ್ಲವನ್ನು ತಿಳಿದ ನಿಮಗೆ ರಾಜ್ಯ ಕಂಡ ಅತ್ಯುತ್ತಮ ರಾಜಕಾರಣಿಯಾಗಿರುವಂತಹ ಎಚ್ ಡಿ ದೇವೇಗೌಡರವರಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಇಷ್ಟು ಹೇಳ್ತಾ ನನ್ನ ಒಂದು ವಿಡಿಯೋನ ಮುಗಿಸುತ್ತೇನೆ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.